ಡಾಕ್ಟರ್ ನಾಡೋಜ ಡಾಕ್ಟರ್ ಬರಗೂರು ಸರ್ ನಮಗೆ ಕಿಂಗ್ ಇದ್ದಾಗ ಈ ರಾಜ್ಯಕ್ಕೆ ನಮಗೆ ಸಾಂಸ್ಕೃತಿಕವಾಗಿ ಅವ್ರಿಗೆ ಏನೇ ಎಷ್ಟು ಪ್ರೀತಿ ನಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಆಗದೇ ಇರುವಷ್ಟು ಪ್ರೀತಿಯನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ದಾರಿನೇ ಇಲ್ಲ ಅಷ್ಟು ನಮಗೆ ರಾಜ ಇದ್ದಾಗ ನಮಗೆ ಸಾಂಸ್ಕೃತಿಕ ಜಗತ್ತಿನಲ್ಲಿ ಸೊ ಅದಕ್ಕಾಗಿ ನಮಗೆ ಏನೇವರೆಗೆ ಸನ್ಮಾನ ಮಾಡೋದು ತುಂಬ ಕಡಿಮೆ ಅನಿಸುತ್ತೆ ನಮಗೆ ಸೊ ನಿಜವಾಗ್ಲೂ ನಮಗೆ ಇದು ಒಂದು ಪ್ರಶಸ್ತಿ ಬಂದಿರೋದು ಈ ಇದಕ್ಕೆ ಅತ್ಯುತ್ತಮ ಸಂಭಾಷಣೆಗೆ ತುಂಬ ಸಂತೋಷವನ್ನು ತಂದಿದೆ ಸರ್ಗೆ ಇನ್ನೂ ಸಾವಿರಾರು ಪ್ರಶಸ್ತಿಗಳು ಬರ್ತಾ ಇರಲಿ ಅವರ ಉತ್ಸಾಹ ಹಾಗೇ ಇರಲಿ ಅಂತೇಳಿ ನಾನು ಆಶಿಸ್ತೇನೆ ಸೊ ಸರ್ಗೆ ಒಂದು ಮತ್ತೊಮ್ಮೆ ಪ್ರಣಾಮಗಳು ಧನ್ಯವಾದಗಳು ನಾವು ರಾಮಚಂದ್ರಪ್ಪ ಸರ್ ಬಗ್ಗೆ ಮಾತಾಡಿದ ನಾವು ಚಿಕ್ಕರು ಆದ್ರೂ ಅವರು ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಸ್ವಂತ ಪರಿಶ್ರಮದಿಂದ ಇವತ್ತು ತುಮಕೂರು ಜಿಲ್ಲೆ ಸೀರಾ ತಾಲೂಕು ಬರಗೂರನ್ನು ಉನ್ನತ ಮಟ್ಟಕ್ಕೆ ಇಡೀ ದೇಶದ ಆಚೆನೂ ಒಪ್ಪಿಸಿದ್ದಾರೆ ಅವರಿಗೆಲ್ಲ ನಾವು ಚಿರರಣಿಗಳು ಅದೇ ರೀತಿ ನಮ್ಮ ಬಡಬಾರಳ್ಳಿ ಅವ್ರ ಪಕ್ಕದವರು ತಮ್ಮ ಎಲ್ಲ ಬೆಳವಣಿಗೆ ಆಗಲಿ ಅಂತ ನನ್ನ ಆಸೆ ಎಲ್ರಿಗೂ ನಮಸ್ಕಾರ ಇವತ್ತು ಅಮೃತಮತಿಯನ್ನು ಒಂದು ಚಿತ್ರಕ್ಕೆ ಅತ್ಯುತ್ತಮ ಸಂಭಾಷಣೆ ನಂದು ಒಂದು ಪ್ರಶಸ್ತಿ ಕೊಟ್ಟಿರಲಿಕ್ಕೂ ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆ ಆಗಿದೆ ಜೊತೆಗೆ ನಾನು ಗಾಂಧಿನಗರದಲ್ಲಿ ಎಲ್ಲೇ ಓಡಾಡ್ತಾ ಇದ್ರು ನಮ್ಮ ಹೆಸರುಗಳಂತೂ ಯಾರು ಕರೆಯಲ್ಲ ಬರಗೂರು ಬರಗೂರು ಅಂತ ಕರೀತಾರೆ ಅದು ನಮ್ಮ ನಿಜಕ್ಕೂ ನಮಗೊಂದು ಒಂದು ಶಕ್ತಿ ಅನ್ನೋದು ನನಗೂ ನನ್ನ ನಮ್ಮ ಕಡೆ ಇದ್ದೀನಿ ನಾನು ಗುರುಗಳಿಗೆ ಇದೇ ಥರ ಇನ್ನೂ ಸಾವಿರಾರು ಪ್ರಶಸ್ತಿಗಳು ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಒಳ್ಳೆಯದಾಗಿ ಪ್ರಶಸ್ತಿ ಬಗ್ಗೆ ಉತ್ತಮ ಸರ್ ಪ್ರಶಸ್ತಿ ಬಂದಿರೋದು ಒಂದು ಕಡೆ ನೀವು ನನ್ನ ಹುಟ್ಟಿದವರು ಮತ್ತು ಸುತ್ತಮುತ್ತಲಿನವರು ಬಂದು ಈ ರೀತಿ ನನಗೆ ಅಭಿನಂದನೆ ಮಾಡಿದ್ದಿದೆಯಲ್ಲ ಇದು ಇನ್ನೂ ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಯಾವತ್ತು ಯಾವುದೇ ಪ್ರಶಸ್ತಿ ಬಂದಾಗ ಅನೇಕರು ಸಂತೋಷ ಪಡಬೇಕದು ಆ ಸಂತೋಷ ಪಡೋದಿದೆಯಲ್ಲ ಆಗಲೇ ಆ ಪ್ರಶಸ್ತಿಗೆ ಒಂದು ಸಾರ್ಥಕ ಭಾವನೆ ಬರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನಾನು ಯಾವತ್ತು ಸ್ನೇಹಕ್ಕೆ ಬೆಲೆ ಕೊಡ್ತಕ್ಕಂಥವನು ಪ್ರಾಮಾಣಿಕತೆಗೆ ಬೆಲೆ ಕೊಡ್ತಕ್ಕಂಥವನು ನನಗೀಗಾಗಲೇ ಸುಮಾರು ಪ್ರಶಸ್ತಿಗಳು ಬಂದಿವೆ ನಿಜ ಅಮೃತಪತಿಗೆ ಒಂದು ವಿಶೇಷ ಏನು ಅಂದರೆ ಅದು ಹನ್ನೊಂದು ಅಂತಾರಾಷ್ಟ್ರೀಯ ಸಿನಿಮೋತ್ಸವಗಳಲ್ಲಿ ಪ್ರದರ್ಶನಕ್ಕೆ ಆಯ್ಕೆಯಾಗಿತ್ತು ಐದು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಿತ್ತು ಆ ಸಿನಿಮಾಕ್ಕೆ ನಾನು ಬರೆದಂತಹ ಸಂಭಾಷಣೆ ಅದು ನನ್ನ ನಿರ್ದೇಶನದ ಸಿನಿಮಾ ಹದಿಮೂರನೇ ಶತಮಾನದ ಜನ್ನ ಕವಿಯ ಯಶೋಧರ ಚರಿತೆ ಅನ್ನುವಂಥ ಕಾವ್ಯ ಇದೆಯಲ್ಲ ಅದರ ಒಂದು ಪ್ರಸಂಗವನ್ನು ಇಟ್ಟುಕೊಂಡು ಅದನ್ನು ಮರುಸೃಷ್ಟಿ ಮಾಡಿದಂಥ ಸಿನ್ಮಾ ಅದು ನನ್ನ ನಿರ್ದೇಶನದ ಈ ಮರುಸೃಷ್ಟಿಯ ಸಿನಿಮಾಕ್ಕೆ ನಾನು ಬರದ ಸಂಭಾಷಣೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಈ ಅತ್ಯುತ್ತಮ ಸಂಭಾಷಣೆ ಅಂತ ಪ್ರಶಸ್ತಿ ಸಿಕ್ಕಿದೆ ತೀರ್ಪುಗಾರರ ಒಂದು ವಿಶೇಷ ಪ್ರಶಸ್ತಿಯನ್ನು ಸಿನಿಮಾಕ್ಕೆ ಕೊಡಲಾಗಿದೆ ಇದು ಬಹಳ ಸಂತೋಷದ ಸಂಗತಿ ನನಗೆ ಆದರೆ ನನಗೆ ಯಾವಾಗ ಹೆಚ್ಚು ಸಂತೋಷ ಆಗುತ್ತೆ ಅಂದರೆ ನನ್ನ ಬದಲು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂತಹ ಕಲಾವಿದರಿಗೆ ತಂತ್ರಜ್ಞರಿಗೆ ನಿರ್ಮಾಪಕರಿಗೆ ಪ್ರಶಸ್ತಿ ಬಂದರೆ ಅದು ನಾನು ಹೆಚ್ಚು ಸಂತೋಷ ಪಡ್ತೀನಿ ನಾನು ಯಾವಾಗಲೂ ಏಕೆಂದ್ರೆ ನನಗೆ ಬರೋದು ಮುಖ್ಯ ಅಲ್ಲ ನನ್ನ ಜೊತೆ ಕೆಲಸ ಮಾಡಿರೋರಿಗೆ ಬರಬೇಕು ಅಂತ ಆಸೆ ಪಡ್ತಕ್ಕಂಥವ್ರು ನಾನು ಆದರೆ ಈ ಸರಿ ನನಗೆ ಬಂದಿದೆ ಹಿಂದೆ ಅನೇಕ ಸಿನಿಮಾಗಳಲ್ಲಿ ನನ್ನ ಜೊತೆ ಕೆಲಸ ಮಾಡಿರೋರಿಗೂ ಬಂದಿದೆ ಈ ಒಂದು ಪ್ರಶಸ್ತಿ ಬಂದಾಗ ನೀವೆಲ್ಲ ನಮ್ಮ ಗೆಳೆಯರು ಬಂದು ನನಗೆ ಅಭಿನಂದನೆ ಮಾಡಿದ್ದೀರಿ ಹೂಗುಚ್ಚ ಕೊಟ್ಟಿದ್ದೀರಿ ಶಾಲಾ ಹಾಕಿದ್ದೀರಿ ಹಾರ ಹಾಕಿದ್ದೀರಿ ಇದಿದೆಯಲ್ಲ ಈ ಪ್ರಶಸ್ತಿ ಇದೆಯಲ್ಲ ಇದು ಸ್ನೇಹದ ಪ್ರಶಸ್ತಿ ಇದು ಯಾವತ್ತು ಚಿರಾಯವಾಗಿರಬೇಕು ಅಂತ ನಾನು ಭಾವಿಸ್ತೇನೆ ನನಗೆ ಇದೊಂದು ರೀತಿ ನನ್ನ ಹುಟ್ಟು ಊರಿನ ಆಸುಪಾಸಿನ ಸಂಬಂಧವನ್ನು ಮತ್ತೆ ಜ್ಞಾಪಿಸ್ಕೊಳ್ತಕ್ಕಂಥ ಒಂದು ಅಭಿನಂದನೆ ಅದಕ್ಕಾಗಿ ನಿಮಗೆಲ್ಲ ನನ್ನ ಧನ್ಯವಾದಗಳನ್ನು ಭಕ್ತೇನೆ ನಿಮ್ಮ ಜೊತೆ ಕೆಲಸ ಮಾಡಿದಾಗ ಎಲ್ಲ ಸಿನಿಮಾಗಳಲ್ಲೂ ಕೂಡ ಅವ್ರಿಗೆ ಪ್ರಶಸ್ತಿ ಬರಲಿ ಸರ್ ನಿಮ್ಮ ಆಶಯ ಇಡಿಯಲ್ಲಿ ಸರ್ ನಮಸ್ಕಾರ ನಮಸ್ಕಾರ